Masters, last 3 second. 3, 2, 1. Masters, ನಿಧಾನವಾಗಿ ನಮ್ಮ ಎರಡೂ ಕೈಗಳನ್ನ ಕಣ್ಗಳ ಮೇಲೆ ಇಟ್ಕೊಳ್ಳೋಣ. ಕಣ್ಗಳ ಮೇಲೆ ಇಟ್ಕೊಂಡು ನಿಧಾನವಾಗಿ ನಮ್ಮ ಎರಡೂ ಕೈಗಳನ್ನ ನೋಡ್ತಾ ಕಣ್ಗಳನ್ನ ಬಿಡೋಣ ಮಾಸ್ಟರ್ಸ್. ಮಾಸ್ಟರ್ಸ್, ತಮ್ಮೆಲ್ಲರಿಗೂ Gudakesha 2.0 ಧ್ಯಾನಕ್ಕೆ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ನಮ್ಮೆಲ್ಲರ ಪೂಜ್ಯ ಗುರುಗಳಾದಂತಹ ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಗುರುಗಳಿಗೂ ಹಾಗೂ ಗುರುಮಾತೆಯಾದಂತಹ ಸ್ವರ್ಣಮಾಲಾ ಅಮ್ಮನವರಿಗೂ, ಅದೇ ರೀತಿ ಪೂಜ್ಯ ಗ್ರ್ಯಾಂಡ್ ಮಾಸ್ಟರ್ ಅಂತ ಪ್ರಬೋಧ ಅಚ್ಯುತ ಗುರುಗಳಿಗೂ, ತಮ್ಮೆಲ್ಲರಿಗೂ ಅಸ್ಟ್ರ ಗಾಡ್ಸ್, ಏಂಜಲ್ಸ್, ಮಾಸ್ಟರ್ಸ್, ಪ್ಲೇಡಿಯನ್ಸ್ರಿಗೂ ಆತ್ಮವಂದನೆಗಳನ್ನು ತಿಳಿಸುತ್ತಾ ಮಾಸ್ಟರ್ಸ್ ನಾವು ಪ್ರತಿದಿನಂತೆ ಸ್ವಾಧ್ಯಾಯನ ಮಾಡ್ತಾ ಇವತ್ತು ನಕ್ಷತ್ರ ಮಿತ್ರರ ಒಂದು ಸ್ವಾಧ್ಯಾಯದಲ್ಲಿ 17ನೇ ಅಧ್ಯಾಯವನ್ನು ನಾವು ಇವತ್ತು ನೋಡ್ತಾ ಹೋಗೋಣ ಮಾಸ್ಟರ್ಸ್. ಆ 17ನೇ ಅಧ್ಯಾಯದಲ್ಲಿ ಪ್ಲೇಡಿಯನ್ಸರು ನಮ್ಗೆ ಒಂದು ಯಾವ ಮೆಸೇಜಸ್ಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾವು ಇವತ್ತಿನ ಒಂದು ಸ್ವಾಧ್ಯಾಯದಲ್ಲಿ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಕಾಂತಿಯ ಭಾಷೆ 17ನೇ ಸ್ವಾಧ್ಯಾಯದಲ್ಲಿ ನಾವಿಂದು ಕಾಂತಿಯ ಭಾಷೆಯ ಕುರಿತು ನೋಡ್ಕೊಳ್ಳೋಣ ಮಾಸ್ಟರ್ಸ್. ಎಷ್ಟೋ ಮಹಾ ಅವತಾರಿಗಳು, ಎಷ್ಟೋ ಮಹಾಬೋಧಕರು ಭೂಮಿಯ ಪರಿಣಾಮಗಳೊಳಕ್ಕೆ ಸೇರಿಕೊಂಡಿದ್ದಾರೆ. ಪ್ರಜ್ಞಾನವನ್ನು ಪ್ರಜೆಗಳಿಗೆ ಪ್ರಬೋಧಿಸುವ ಪರಿಕರಗಳನ್ನು ತಮ್ಮ ಹಿಂದೆಯೇ ತಂದುಕೊಂಡಿರುವರು. ಮಾಸ್ಟರ್ಸ್, ಈಗಾಗ್ಲೇ ಎಷ್ಟೋ ಮಹಾ ಅವತಾರಿಗಳು, ಮಹಾಬೋಧಕರು ಈ ಭೂಮಿಯ ಮೇಲೆ ತಮ್ಮ ತಮ್ಮ ಒಂದು ವಸ್ತುಗಳನ್ನ ಅನ್ಬೋದು ಅಥವಾ ನಮ್ಗೆ ಯಾವ ರೀತಿ ಜ್ಞಾನವನ್ನ ಬೋಧಿಸ್ಲಿಕ್ಕೆ ಸಾಧ್ಯವೋ ಆ ಎಲ್ಲಾ ಪರಿಕರಣಗಳನ್ನ, ವಸ್ತುಗಳನ್ನ, ತಮ್ಮ ವೆಪನ್ಸ್ ಅಂತ ಕೂಡ ಹೇಳ್ಬೋದು ಮಾಸ್ಟರ್ಸ್. ಅವೆಲ್ಲವುಗಳನ್ನ ತಮ್ಮ ತಮ್ಮ ಹಿಂದೆ ತೆಗೆದುಕೊಂಡು ಈ ಭೂಮಿಯ ಒಂದು ಡೈಮೆನ್ಷನ್ಗೆ ಬಂದಿದ್ದಾರೆ. ಒಂದು ರಹಸ್ಯ ಸಾಂಕೇತಿಕ ಲಿಪಿಯಿಂದ ಭೂಮಿಯ ಮೇಲೆ ಚಿಹ್ನೆಗಳಾಗಿ ಕಾಣಿಸುತ್ತಿರುವ ಈ ಭಾಷೆಯೇ ಕಾಂತಿ ಭಾಷೆ. ಈ ಭಾಷೆಯು ನಿಮ್ಮ ಮೂರು ಪರಿಣಾಮಗಳ ಪ್ರಪಂಚಕ್ಕೆ ಸಂಬಂಧಿಸುವುದಲ್ಲ. ಆ ಒಂದು ಸಾಂಕೇತಿಕ ಒಂದು ರಹಸ್ಯ ಅಂತ ಅವ್ರು ನಮ್ಗೆ ಹೇಳ್ತಿದ್ದಾರೆ ಮಾಸ್ಟರ್ಸ್. ಅವುಗಳು ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ದಿರ್ಬೋದು. ಯಾಕೆ ಅಂತಂದ್ರೆ ಈ ಒಂದು ಭಾಷೆ ಏನಿದೆಯಲ್ಲ ಅದು ನಮ್ಮ ಭೂಮಿಗೆ ಸಂಬಂಧಿಸದೆ ಇತರೆ ಒಂದು ಡೈಮೆನ್ಷನ್ಗೆ ಸಂಬಂಧಿಸಿದ್ದು. ಈ ಒಂದು ಥರ್ಡ್ ಅಂದ್ರೆ ನಮ್ಗೆ ಏನ್ ಹೇಳ್ತಿದಾರಲ್ಲ, ಈ ಮೂರು ಪರಿಮಾಣಗಳಿಗೆ ಇದು ಈ ಭಾಷೆ ಅರ್ಥ ಆಗೋದಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಆ ಭಾಷೆಯನ್ನು ಸ್ವೀಕರಿಸಬಲ್ಲ ಶರೀರದ ಯಂತ್ರಾಂಗವು ನಿಮ್ಮಲ್ಲೇ ನಿಕ್ಷಿಪ್ತವಾಗಿದೆ. ಕಾಂತಿ ಸಮಾಚಾರವನ್ನು ಸ್ವೀಕರಿಸಿ, ವಿಶ್ಲೇಷಿಸಿ, ಉಪಯೋಗಿಸಿಕೊಂಡು ಪುನಃ ಪ್ರಸಾರ ಮಾಡಬಲ್ಲ ಸಮರ್ಥತೆ ಈ ಶರೀರ ಯಂತ್ರಾಂಗಕ್ಕಿದೆ. ಆದ್ರೆ ಅವ್ರ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಆ ಒಂದು ಕಾಂತಿ ಭಾಷೆಯನ್ನ ಅರ್ಥ ಮಾಡಿಕೊಳ್ಳುವಂತಹ ಶರೀರದ ವ್ಯವಸ್ಥೆ ನಿಮ್ಮಲ್ಲೇ ಇದೆ. ಅದನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಸ್ವೀಕಾರ ಮಾಡಿ, ವಿಶ್ಲೇಷಣೆ ಮಾಡಿ, ನಮ್ಗೆ ಅರ್ಥ ಮಾಡಿಕೊಂಡು ಮತ್ತೆ ಇತರ ಮಾಸ್ಟರ್ಸ್ಗಳಿಗೂ ತಿಳಿಸುವಂತಹ ಸಾಮರ್ಥ್ಯ ನಮ್ಮ ಒಂದು ಶರೀರಕ್ಕಿದೆ ಅಂತ ಹೇಳ್ತಿದ್ದಾರೆ ಮಾಸ್ಟರ್ಸ್. ನಿಮಗೆ ಸಹಾಯವಾಗುತ್ತಿದ್ದವರು ಇದರ ಸಹಾಯದಿಂದಲೇ ನಿಮಗೆ ಸಮಾಚಾರವನ್ನ ತಲುಪಿಸುತ್ತಿದ್ದಾರೆ.
ನಿಮ್ಮಿಂದ ನಿಮ್ಮ ಅನುಭವಗಳ ಸಾರವನ್ನು ಸ್ವೀಕರಿಸಿ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಕಾಂತಿ ಸಮಾಚಾರವನ್ನು ಸ್ವೀಕರಿಸಬೇಕೆನ್ನುವ ಉದ್ದೇಶ ಇರುವವರೆಲ್ಲರಿಗೂ ಈ ಯಂತ್ರಾಂಗವು ನಿರ್ಮಿತವಾಗಿದೆ. ಹೊಸದಾಗಿ ಕೋರಿಕೊಳ್ಳುವವರಿಗೂ ಸಹ ಶೀಘ್ರದಲ್ಲೇ ಈ ಉಪಕರಣಗಳ ನಿಕ್ಷಿಪ್ತವು ನಡೆಯುವುದು. ಅತಿ ಶೀಘ್ರವಾಗಿ ಅಭಿವೃದ್ಧಿ ಸಾನುಕೂಲವಾಗುವ ವಿದ್ಯಾವಿಧಾನವೇ ಆಗಿದೆ. ಮಾಸ್ಟರ್ಸ್ ಅವ್ರು ಹೇಳ್ತಿದ್ದಾರೆ, ನಮಗೂ ಕೂಡ ಆ ಸಮಾಚಾರವನ್ನ ಅವರು ಕಳಿಸ್ತಾ ಇದ್ದಾರಂತೆ. ಆದ್ರೆ ಅದನ್ನ ಸಮಾಚಾರವನ್ನ ನಾವು ತಿಳಿದುಕೋಬೇಕು ಅನ್ನುವಂತ ಉದ್ದೇಶ ನಮ್ಮಲ್ಲಿರ್ಬೇಕು. ಆವಾಗ ಏನಂತಂದ್ರೆ ಆ ಯಂತ್ರಾಂಗ ಅಥವಾ ನಮ್ಮಲ್ಲಿರೋ ಆ ಸಾಫ್ಟ್ವೇರ್ ಏನ್ ಮಾಡುತ್ತೆ ಅಂತಂದ್ರೆ ಕೆಲಸ ಮಾಡೋಕೆ ಚಾಲೂ ಮಾಡುತ್ತೆ. ಅಥವಾ ಇನ್ನೂ ಕೂಡ ನಾವು ಯಾರು ಆ ಒಂದು ಭಾಷೆಯನ್ನ, ಕಾಂತಿಯನ್ನ, ಜ್ಞಾನವನ್ನ ಸ್ವೀಕಾರ ಮಾಡ್ಕೊಳ್ಬೇಕು ಅಂತ ಇಚ್ಛೆ ಪಡ್ತೀವೋ ಅವ್ರಿಗೂ ಕೂಡ ಆ ವಿದ್ಯೆ ಅನ್ನೋದು ಅದು ಸಿಗ್ತಾ ಹೋಗುತ್ತೆ. ಅವರು ಕೂಡ ತಮ್ಮ ಒಂದು ಅಭಿವೃದ್ಧಿಯನ್ನ ವೇಗವಾಗಿ ವಿದ್ಯಾವಿಧಾನದ ಮೂಲಕ ಮಾಡ್ಕೊಳ್ಬಹುದು ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಪುಸ್ತಕಗಳನ್ನು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಕಲಿಯುವ ವಿದ್ಯೆ ವಿದ್ಯೆ ಅಲ್ಲ, ನಂಬಿಕೆಯೇ ಅವಲಂಬನವಾಗಿ ಸಿದ್ಧಿಸುವ ವಿದ್ಯೆ ಇದು. ಈ ವಿದ್ಯಾವ್ಯವಸ್ಥೆಗೆ ಪ್ರೇಮವೇ ಮೂಲ. ಮಾಸ್ಟರ್ಸ್ ಅವ್ರು ಹೇಳ್ತಿದ್ದಾರೆ, ನಾವ್ ಎಲ್ಲಾ ವಿಷಯಗಳನ್ನ ಕೇವಲ ಪುಸ್ತಕದ ಮೂಲಕ ತಿಳ್ಕೋಬಹುದು ಅಂತಂದ್ರೆ ಅದು ಸಾಧ್ಯವಿಲ್ಲ. ಯಾವಾಗ ನಾವು ಪ್ರೇಮ ಪೂರ್ವಕವಾಗಿ ಅದನ್ನ ನಾವು ನಂಬಿಕೆ ಇಟ್ಟು ಸ್ವೀಕಾರ ಮಾಡ್ತೀವೋ ಅವಾಗ ಆ ವಿದ್ಯೆ ಅನ್ನೋದು ಪ್ರತಿಫಲಿಸುತ್ತೆ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ಈ ವಿದ್ಯಾ ವ್ಯವಸ್ಥೆಗೆ ಪ್ರೇಮವೇ ಮೂಲ. ನಿಮ್ಮ ಇರುವಿಕೆ ಅದಕ್ಕೆ ಪ್ರಾಣ, ನಿಮ್ಮ ಕಾಲ ಪರಿಜ್ಞಾನವೇ ಉಸಿರು, ನಿಮ್ಮ ಪ್ರಜ್ಞೆ ಪುನರ್ವ್ಯವಸ್ಥೀಕರಿಸಬಲ್ಲ ಶುಭ ಸಮಯವು ಇಂದು ಆಸನ್ನವಾಗುತ್ತಿದೆ. ಕಾಂತಿ ಪ್ರಜ್ಞಾನದಲ್ಲಿ ವಿವಿಧ ಅಂಶಗಳಲ್ಲಿ ನಿಷ್ಠಾತರಾಗಿರುವ 1,44,000 ಆಧ್ಯಾತ್ಮಿಕ ಆಚಾರ್ಯರು ಇಂದು ಈ ಭೂಮಿಯ ಮೇಲೆಯೇ ಇರುವರು. ಭೂ ಪ್ರಣಾಳಿಕೆ ಸರ್ವಸ್ವವನ್ನು ಕಾಂತಿ ಪರಿಜ್ಞಾನದಿಂದ ನಿಮ್ಮಲ್ಲಿ ಪ್ರತಿಷ್ಠಿತ ಮಾಡಬಲ್ಲ ನಿಷ್ಠಾತರೇ ಇವರು. ಆ ಪ್ರಣಾಳಿಕೆಯಲ್ಲಿ ಪ್ರಸ್ತುತ 12 ಶಕ್ತಿಗಳು ಮಾತ್ರ ಮಾನವನ ಶರೀರದಲ್ಲಿ ನಿರ್ಮಿಸಲಾಗುತ್ತಿದೆ. ಅವುಗಳ ತಿಳುವಳಿಕೆ, ವಿನಿಮಯ ಸಾಮರ್ಥ್ಯ ಪರಿಪೂರ್ಣವಾದ ಮೇಲೆ ಎಲ್ಲ ಅಂಶಗಳು, ಶಕ್ತಿಗಳು ಮಾನವನ ಶರೀರದೊಳಕ್ಕೆ ಕಾಲಾಂತರದಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಮಾಸ್ಟರ್ಸ್ ಪತ್ರೀಜಿ ಸರ್ ಮತ್ತೆ ಇತರೆ ಹೈಯರ್ ವರ್ಲ್ಡ್ ಮಾಸ್ಟರ್ಸ್ಗಳು ಹೇಳ್ತಿದ್ರಲ್ಲ, ಆಲ್ರೆಡಿ ಈ ಕಾಂತಿ ಭಾಷೆಯನ್ನ, ಜ್ಞಾನವನ್ನ ತಿಳಿಸ್ಲಿಕ್ಕೆ ಎಷ್ಟೋ ಮಹಾವತಾರಿಗಳು, ಎಷ್ಟೋ ಮಹಾಬೋಧಕರು ಈ ಭೂಮಿ ಮೇಲೆ ಜನ್ಮವನ್ನ ತೆಗೆದುಕೊಂಡು ಬಂದಿದ್ದಾರೆ ಅಂತ. ಹಾಗಾಗಿ 1,44,000 ಮಾಸ್ಟರ್ಸ್, ಕಾಂತಿ ಲೋಕದ ಮಾಸ್ಟರ್ಸ್ಗಳು ಈ ಭೂಮಿ ಮೇಲೆ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ಏನ್ ಬೇಕು ಅಂತಂದ್ರೆ ಈ ವಿದ್ಯೆಯನ್ನ ತಿಳಿಸ್ಬೇಕು ಅಂತಂದ್ರೆ ನಾವು ಪ್ರೇಮ ಪೂರ್ವಕವಾಗಿ ಆ ನಂಬಿಕೆಯನ್ನ ಇಟ್ಕೊಂಡಾಗ ಆ ವಿದ್ಯೆ ನಮ್ಗೆ ತಲುಪುತ್ತೆ. ಅದಕ್ಕಾಗಿ ಅವ್ರು ಹೇಳ್ತಿದ್ದಾರೆ, ನಿಮ್ಮ ಇರುವಿಕೆ ಅವ್ರಿಗೆ ಪ್ರಾಣ, ನೀವು ನಿಜವಾಗ್ಲೂ ಇದ್ರೆ ಸಾಕು, ಆ ವಿದ್ಯಾದಾನವನ್ನ ಅವರು ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ನಿಮ್ಮ ಕಾಲವನ್ನ, ಸಮಯವನ್ನ ಏನ್ ಕೊಡ್ತಿರಲ್ಲ ಅದೇ ಅವ್ರಿಗೆ ಉಸಿರು. ಹೀಗಾಗಿ ಈ ಭೂಮಿ ಮೇಲೆ ಒಂದು ಶುಭ ಸಮಯ ಅನ್ನೋದು ಪುನರ್ ನಿರ್ಮಾಣ ಆಗ್ಲಿಕ್ಕೆ ನಿಮ್ಮ ಸಮಯ, ನಿಮ್ಮ ಒಂದು ಇರುವಿಕೆ, ನಿಮ್ಮ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟು. ಆ ಪ್ರೆಸೆನ್ಸ್ ಏನಾಗಿರ್ಬೇಕು ಅಂತಂದ್ರೆ ಪ್ರೇಮ ಪೂರ್ವಕವಾಗಿ ನಂಬಿಕೆ ಇಟ್ಕೊಂಡು ನಾವು ಖಂಡಿತವಾಗ್ಲೂ ಇಲ್ಲಿ ಒಳ್ಳೆ ಜ್ಞಾನವನ್ನ ಪಡಿತಾ ಇದ್ದೀವಿ ಅನ್ನೋ ನಂಬಿಕೆ ಇದ್ರೆ ಅದು ಸಾಕು. ಅವ್ರು ಈ ಭೂ ಪ್ರಣಾಳಿಕೆಯ ಒಂದು ಏನಿದೆಯಲ್ಲ ಅದನ್ನ ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಅಂತ ಅವರು ಹೇಳ್ತಿದ್ದಾರೆ. ನಿಮ್ಮ ಆತ್ಮದ ಅಧ್ಯಯನದಿಂದಲೇ ಈ ಶಕ್ತಿಗಳ ವಿನಿಯೋಗ ನಡೆದು ಅನೇಕ ವಾಸ್ತವಗಳನ್ನು ಗ್ರಹಿಸಬಲ್ಲ ಪ್ರಜ್ಞೆ ನಿಮ್ಮಲ್ಲಿ ಏರ್ಪಾಡಾಗುತ್ತದೆ. ಪ್ರಸ್ತುತ ನಿಮ್ಮಲ್ಲಿ ನಿರ್ಮಿಸಲಾಗುತ್ತಿರುವ 12 ಶಕ್ತಿಗಳು 12 ರೂಪಗಳ ಚಿಹ್ನೆಗಳಾಗಿ ನಿಮಗೆ ಕಾಣಿಸುತ್ತಿವೆ. ಮಾಸ್ಟರ್ಸ್ ಅವ್ರು ಹೇಳಿದ್ರಲ್ಲ ನಮ್ಗೆ ಈಗಾಗ್ಲೇ ಒಂದು ಸಾಂಕೇತಿಕ ರಹಸ್ಯ ಒಂದು ಲಿಪಿ ಇದೆ, ಅದು ನಿಮ್ಗೆ ಅರ್ಥ ಆಗ್ತಿಲ್ಲ. ಕಾರಣ ನಮ್ಮ DNAಗಳು ಎಷ್ಟೋ ಒಂದು 10 DNAಗಳು ಡಿಆಕ್ಟಿವ್ ಆಗಿರೋದ್ರಿಂದ. ಆದ್ರೆ ಆ 12 ಶಕ್ತಿಗಳು ಯಾವಾಗ ಆಗ್ತಾವೋ ಆ ಎಲ್ಲಾ ರೂಪಗಳು ನಮ್ಗೆ ಚಿಹ್ನೆಗಳಾಗಿ ನಮ್ಗೆ ಕಾಣಿಸ್ತಾ ಹೋಗ್ತವೆ. ಯಾಕೆ ಅಂತಂದ್ರೆ ನಮ್ಮ 12ನೇ ಚಕ್ರ ಇಡೀ ಒಂದು ಯೂನಿವರ್ಸ್ಗೆ ಸಂಬಂಧಿಸಿರೋದ್ರಿಂದ ನಾವು ಯೂನಿವರ್ಸ್ ನ ಮೆಸೇಜ್ಗಳನ್ನ ಹೇಗೆ ಅಂತಂದ್ರೆ ಈಗ ನಮ್ಗೆ ಈ ಪ್ರಸ್ತುತ ನಂಬ್ಲಿಕ್ಕೆ ಅಸಾಧ್ಯ ಅನಿಸ್ಬೋದು, ಬಟ್ ನಾವ್ ಯಾವಾಗ ಒಂದು 12ನೇ DNAಗಳನ್ನ ಆಕ್ಟಿವ್ ಮಾಡ್ಕೊಳ್ತೀವಲ್ಲ ಅವಾಗ ನಮ್ಗೆ ಅನಿಸ್ತಾ ಹೋಗುತ್ತೆ ನಾವು ಇಷ್ಟು ಈಸಿಯಾಗಿ ಯೂನಿವರ್ಸ್ಗೆ ಮೆಸೇಜ್ ಅನ್ನ ಸ್ವೀಕಾರ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಅದು ಏನಂತಂದ್ರೆ ಆಕ್ಚುಲಿ ಅವೆಲ್ಲ ಸಹಜವಾಗಿ ನಡೆಯುವ ಪ್ರಕ್ರಿಯೆಗಳೇ, ಬಟ್ ಈ ಒಂದು ಥರ್ಡ್ ಡೈಮೆನ್ಷನ್ ಅಲ್ಲಿ ಇರುವುದ್ರಿಂದ ಮೀನ್ಸ್ ನಮ್ಮ ಒಂದು ಯೋಚನಾ ಶಕ್ತಿ ಅದಕ್ಕೆ ಮ್ಯಾಚ್ ಆಗದೆ ಇರುವುದ್ರಿಂದ ನಮ್ಗೆ ಅದನ್ನ ನಂಬ್ಲಿಕ್ಕೆ ಅಸಾಧ್ಯ ಆಗ್ತಿದೆ. ಆದ್ರೆ ನಮ್ಮ 12 DNAಗಳು ಆಕ್ಟಿವ್ ಆದ್ರೆ ಆ ಏನು ಚಿಹ್ನೆಗಳಿದಾವಲ್ಲ ಅದು ನಮ್ಗೆ ಜ್ಞಾನ ರೂಪದಲ್ಲಿ ಅರ್ಥವಾಗ್ತಾ ಹೋಗುತ್ತೆ. ಈ ಚಿಹ್ನೆಗಳೆಲ್ಲವೂ ಕ್ಷೇತ್ರ ಗಣಿತ ಜಾಮಿತ್ರಿಕ ಚಿಹ್ನೆಗಳೇ. ಅದರಲ್ಲಿ ಒಂದು ರೂಪ ಪಿರಾಮಿಡ್. ಈ ಪಿರಾಮಿಡ್ ಪ್ರಾಶಸ್ತ್ಯವೇನು? ಮಹಾ ಸುಸ್ಥಿರತೆಗೆ ಇದು ಸಂಕೇತ. ವಿಶ್ವಶಕ್ತಿಯನ್ನು ಸಮೀಕರಿಸಿಕೊಳ್ಳುವ ಸಾಮರ್ಥ್ಯವು ಈ ರೂಪದಲ್ಲಿರುವ ನಿರ್ಮಾಣಕ್ಕೆ ಮಾತ್ರವೇ ಸಾಧ್ಯವಾಗುತ್ತದೆ. ಅತ್ಯಂತ ಸಮರ್ಥವಂತಾದ ಸೃಷ್ಟಿ ಚೈತನ್ಯಕ್ಕೆ ಇದು ಸಂಕೇತವಾಗಿದೆ. ಸಮಾಚಾರದ ಸಂಗ್ರಹಣೆಗೆ ಮತ್ತು ಪ್ರಸಾರಕ್ಕೂ ಈ ಪಿರಮಿಡ್ ನಿರ್ಮಾಣಗಳೇ ಅತ್ಯಂತ ಕ್ರಿಯಾಶೀಲಕ ಮತ್ತು ಅತಿ ಅವಶ್ಯಕವಾದ ಯಂತ್ರಾಂಗಗಳು ಆಗಿವೆ. ಮಾಸ್ಟರ್ಸ್ ಹೇಳ್ತಿದ್ದಾರೆ ಆ ಒಂದು ಜ್ಞಾನ ಪ್ರಸಾರ ಆಗುವು ನಿಜವಾಗ್ಲೂ ಅವು ಏನಂತಂದ್ರೆ ಚಿಹ್ನೆಗಳ ರೂಪದಲ್ಲೇ ಇದಾವೆ, ಅವು ಜಾಮಿತ್ರಿಕ ಚಿಹ್ನೆಗಳಾಗಿರ್ಬೋದು ಅಂತ, ಆ ಗಣಿತಕ್ಕೆ ಸಂಬಂಧಿಸಿದಂತ ಜಾಮಿತ್ರಿಕ ರೇಖಾಗಣಿತ ಚಿಹ್ನೆಗಳಾಗಿರ್ಬೋದು. ಉದಾಹರಣೆಗೆ ಅವರು ಒಂದು ಉದಾಹರಣೆ ಕೊಡ್ತಿದ್ದಾರೆ, ಅದರಲ್ಲಿ ಪಿರಾಮಿಡ್ ಒಂದು. ಹೌದು ಮಾಸ್ಟರ್ಸ್, ಯಾಕೆ ಅಂತಂದ್ರೆ ಆ 51 ಡಿಗ್ರಿ ಆಂಗಲ್ ನಲ್ಲಿ ಪಿರಾಮಿಡ್ ಆ ಒಂದು ಕಾಸ್ಮಿಕ್ ಎನರ್ಜಿಯನ್ನ ನಾವು ತೆಗೆದುಕೊಳ್ಳುವುದಕ್ಕಿಂತ 3 ಪಟ್ಟು ಎನರ್ಜಿಯನ್ನ ಅದು ತೆಗೆದುಕೊಂಡು ನಮ್ಗೆ ಕೊಡುವಷ್ಟು ಆ ಶಕ್ತಿಯನ್ನ ಕೂಡಿಸ್ಕೊಂಡು ನಮ್ಗೆ ಕಳಿಸ್ತದೆ. ಅಷ್ಟೊಂದು ಸಮರ್ಥವಾದ ಒಂದು ಚೈತನ್ಯವನ್ನ ಅದು ಈ ಸೃಷ್ಟಿಗೆ ಕೊಡ್ತಾ ಇದೆ. ಹಂಗಾಗಿ ಅವ್ರ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಈ ಸಮಾಚಾರದ ಸಂಗ್ರಹಣೆ ಮತ್ತು ಪ್ರಸಾರ ಮಾಡ್ಲಿಕ್ಕೆ ಪಿರಮಿಡ್ಗಳ ನಿರ್ಮಾಣ ಕೂಡ ಅತ್ಯಂತ ಅವಶ್ಯಕವಾಗಿವೆ ಅಂತ ಹೇಳ್ತಿದ್ದಾರೆ ಮಾಸ್ಟರ್ಸ್. ಮಾಸ್ಟರ್ಸ್, ಇನ್ನೊಂದು ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ರಾಜಮಂಡ್ರಿಯಲ್ಲಿ ವಸಿಷ್ಠ ಗೌತಮಿ ಪಿರಾಮಿಡ್ ಅಂತಿದೆ ಮಾಸ್ಟರ್ಸ್. ಅದು ಏನಂತಂದ್ರೆ ಸಂಪೂರ್ಣವಾಗಿ ಗೋದಾವರಿ ನದಿಯ ತಟದಲ್ಲಿದೆ, ಗೋದಾವರಿ ನದಿಯ ದಂಡೆಯಲ್ಲಿದೆ. ಅಲ್ಲಿ ನಾವು ಒಂದ್ಸರಿ ವಿಸಿಟ್ ಮಾಡಿದಾಗ ಏನಾಯ್ತಂತಂದ್ರೆ ಇನ್ನೂ ಕನ್ಸ್ಟ್ರಕ್ಷನ್ ಅಲ್ಲಿ ಇತ್ತು. ಬಟ್ ಅಲ್ಲಿ ರೈತರು ಏನಂತಂದ್ರೆ ಆಕ್ಚುಲಿ ಅದನ್ನ ಸ್ವಲ್ಪ ಒಂದು ಸಣ್ಣದಾಗಿ ನಿರ್ಮಾಣ ಮಾಡ್ಬೇಕು ಅಂತ ಪತ್ರಿಜಿಯವರು ಹೋಗಿದ್ರಂತೆ. ಬಟ್ ಅಲ್ಲಿ ರೈತರು ಇಷ್ಟೊಂದು ಭೂಮಿಗೆ ಅನುಕೂಲವಾಗುವ ಪಿರಾಮಿಡ್ ಬರುತ್ತೆ ಅಂತಂದ್ರೆ ನೀವು ತುಂಬಾ ದೊಡ್ಡದಾಗಿ ನಿರ್ಮಾಣ ಮಾಡ್ರಿ ಅಂತ ಹೇಳ್ಬಿಟ್ಟು ಎಷ್ಟೋ ತಮ್ಮ ಎಕರೆ ಗಂಟ್ಲೆ ಭೂಮಿಯನ್ನ ಅವರು ದಾನ ಮಾಡಿದಾರಂತೆ ಮಾಸ್ಟರ್ಸ್, ತಾವೇ ಸ್ವ ಇಚ್ಛೆ ಪಡೆದು. ಯಾಕೆ ಅಂತಂದ್ರೆ ಅವರು ಅದನ್ನ ಇಂಪಾರ್ಟೆನ್ಸ್ ಅನ್ನ ಪತ್ರೀಜಿ ಸರ್ ಹೇಳಿದ್ರಂತೆ. ಹಂಗಾದ್ರೆ ನಮ್ ಭೂಮಿ ತಾಯಿಗೆ ಇಷ್ಟೊಂದು ಒಳ್ಳೇದಾಗುತ್ತೆ ಅಂತಂದ್ರೆ ನಮ್ಮ ಊರಿನಿಗೆ ಮತ್ತೆ ನಮ್ಗೆ ಇತರೆ ಜಮೀನ್ ಇರುವಂತಹ ಜಾಗಕ್ಕೂ ಕೂಡ ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಅದಲ್ಲದೆ ಪತ್ರೀಜಿ ಸರ್ ಕೂಡ ಹೇಳ್ತಿದ್ದಾರೆ, ಯಾರು ಪಿರಾಮಿಡ್ ಅನ್ನ ನಿರ್ಮಿಸ್ತಾರೋ ಅವರು ಸತ್ಯ ಲೋಕಕ್ಕೆ ಹೋಗ್ತಾರೆ. ಯಾಕೆ ಅಂತಂದ್ರೆ ಆ ಭೂಮಿಯನ್ನ ನಾವು ಎನರ್ಜಿಯಾಗಿ ಮಾಡಿದ್ರಿಂದ ನಮ್ ಕರ್ಮ ಎಲ್ಲ ಜೀರೋ ಆಗ್ಬಿಡ್ತವೆ. ಹಂಗಾಗಿ ನಮ್ಗೆ ಸತ್ಯ ಲೋಕಕ್ಕೆ ಪ್ರಯಾಣ ಅನ್ನೋದು ಈಸಿ ಆಗಿ ಹೋಗುತ್ತೆ, ಅವ್ರಿಗೆ ಮುಂದಿನ ಜನ್ಮ ಅನ್ನೋದಿಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಎಷ್ಟೋ ಪಿರಾಮಿಡ್ಗಳು ಭೂಮಿ ಮೇಲೆ ನಿರ್ಮಾಣ ಆಗ್ತಿದಾವೆ ಮಾಸ್ಟರ್ಸ್. ದೇವಾಲಯಗಳೆಲ್ಲ ಪಿರಾಮಿಡ್ ಆಲಯಗಳು ಆಗ್ಬೇಕು ಅಂತ ಪತ್ರೀಜಿ ಸರ್ ಹೇಳ್ತಾರೆ. ನಾವ್ ಹೇಗೆ ಸುಲಭವಾಗಿ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿ ಅದರಿಂದ ಶಾಂತಿಯನ್ನ ಲಭಿಸ್ಕೊಳ್ತಾ ಇದೀವೋ ಅಷ್ಟು ಈಸಿಯಾಗಿ ಎಲ್ರು ಪಿರಾಮಿಡ್ಗೆ ಹೋಗಿ ಧ್ಯಾನ ಮಾಡಿ ತಮ್ಮ ಶಕ್ತಿ ಚೈತನ್ಯವನ್ನ ಹೆಚ್ಚಿಸ್ಕೊಳ್ಳುವಷ್ಟು ಸುಲಭವಾಗಿ ಪಿರಾಮಿಡ್ಗಳು ಎಲ್ಲ ಜಾಗದಲ್ಲೂ ಬರ್ಬೇಕು ಅಂತ ಅವರು ಹೇಳಿದ್ದಾರೆ ಮಾಸ್ಟರ್ಸ್. ಹೀಗಾಗಿ ಅವ್ರು ನಮ್ಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಹೆಚ್ಚು ಹೆಚ್ಚು ಪಿರಾಮಿಡ್ಗಳನ್ನ ಯಾರ್ಯಾರು ಕಟ್ತಿರ್ತಾರೋ ಅದಕ್ಕೆ ನಾವು ಕಟ್ಲಿಕ್ಕೂ ಕೂಡ ಸಂಕಲ್ಪ ಮಾಡ್ಬೇಕು. ಹಾಗಾಗಿ ಎಷ್ಟೋ ಮಾಸ್ಟರ್ಸ್ಗಳು ವಿಜ್ರಮ್ ಶೇರ್ ಮಾಡುವಾಗ್ಲಿ ಎಕ್ಸ್ಪೀರಿಯನ್ಸ್ ಶೇರ್ ಮಾಡುವಾಗ್ಲಿ ಹೇಳ್ತಿದ್ರು ಏನಂತಂದ್ರೆ ಒಂದ್ ಮನೆಯನ್ನ ಕಟ್ಬೇಕು ಅಂತ ಸಂಕಲ್ಪ ಇಟ್ಕೊಂಡ್ರೆ ಅದಕ್ಕೆ ಎಷ್ಟೋ ಅಡೆತಡೆಗಳು ಬರ್ತಾ ಇರ್ತವೆ. ಯಾಕೆ ಅಂತಂದ್ರೆ ಅಲ್ಲಿ ಮನೆ ಅನ್ನೋದು ಏನಂತಂದ್ರೆ ನನ್ನ ವೈಯಕ್ತಿಕ ಆಸೆ. ಆದ್ರೆ ಅದೇ ಒಂದು ಮಾಸ್ಟರು ನಾನು ಒಂದು ನನ್ ಮನೆ ಮೇಲೆ ಆ ಲೋಕ ಕಲ್ಯಾಣಕ್ಕಾಗಿ ಒಂದ್ ಪಿರಾಮಿಡ್ ಅನ್ನು ಕಟ್ಬೇಕು ಅಂತಂದಾಗ ಏನಾಯ್ತಂತಂದ್ರೆ ಆ ಮನೆ ಜೊತೆ ಪಿರಾಮಿಡ್ ಬಂತು, ಆ ಮನೆನು ಮ್ಯಾನಿಫೆಸ್ಟ್ ಆಯ್ತು. ಹಾಗಾಗಿ ಈ ಲೋಕ ಕಲ್ಯಾಣ ಪ್ಲಸ್ ನಮ್ಮ ಸ್ವ ಕಲ್ಯಾಣ ಇರುವುದು ಕೂಡ ಈ ಒಂದು ನಮ್ಮ ಒಂದು ಸಂಕಲ್ಪಗಳು ಏನಂತಂದ್ರೆ ಯೂನಿವರ್ಸ್ಗೆ ಸಂಬಂಧಿಸಿದ್ದು ಆಗಿದ್ರೆ ಬೇಗ ಮ್ಯಾನಿಫೆಸ್ಟ್ ಆಗ್ತವೆ. ಹಾಗಾಗಿ ಹೆಚ್ಚು ಯಾರು ಪಿರಾಮಿಡ್ಗಳನ್ನ ಕಟ್ತಿರ್ತಾರೋ ನಾವು ಕೂಡ ಕಟ್ಟು ಸಂಕಲ್ಪವನ್ನ ಮಾಡೋಣ. ಅದ್ರ ಜೊತೆಗೆ ಕಟ್ಟಿದವ್ರಿಗೆ ನಮ್ ಸಾಧ್ಯ, ಯಾಕೆ ಅಂತಂದ್ರೆ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಧನ ಸಹಾಯವನ್ನ ಕೂಡ ನಾವು ಮಾಡ್ತಾ ಹೋಗೋಣ ಮಾಸ್ಟರ್ಸ್. ಆ ಪತ್ರೀಜಿ ಸರೇ ಹೇಳ್ತಿದ್ದಾರೆ, ಎಷ್ಟೊಂದು ಭೂಮಿ ಮೇಲೆ ಪಿರಾಮಿಡ್ಗಳು ಬರ್ತಾವೋ ಅಷ್ಟು ಬೇಗ ಭೂಮಿ ಅನ್ನೋದು ಶಕ್ತಿಯುತವಾಗಿ ಆಗುತ್ತೆ, ಅದರ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಅವರು ಹೇಳಿದ್ದಾರೆ. ಅದಲ್ಲದೆ ಗೋಳಾಕಾರ ಸುಳಿಯಂತೆ ಮೇಲೆ ಸಾಗುವ ಬಳ್ಳಿ ಸುತ್ತಿನಂತಿರುವ ವರ್ತುಳಾಕಾರ ಚಿಹ್ನೆಗಳು ಸಹ ನಿಮ್ಮ ಶರೀರದಲ್ಲಿ ನಿರ್ಮಿಸಲಾಗುತ್ತವೆ.
ಇಷ್ಟೇ ಅಲ್ಲದೆ ಸಮಾಂತರ ರೇಖೆಗಳ ಚಿಹ್ನೆಗಳು, ಸಮ ಘನ ರೂಪಗಳು ಇವೆ. ಮರ್ಕೆಬಾ ಎಂದು ಹೆಸರಿಸಿರುವ ಪಂಚಮುಖ ಘನಾಕಾರದ ಚಿಹ್ನೆಗಳು ಸಹ ನಿಮ್ಮ ಶರೀರದಲ್ಲಿ ಸ್ಥಳ ಮಾಡಿಕೊಂಡಿವೆ. ಮಾಸ್ಟರ್ಸ್ ಅವ್ರು ಏನ್ ಹೇಳ್ತಿದಾರಲ್ಲ, ನಮ್ಗೆ ಆ ಯೂನಿವರ್ಸ್ ಮೆಸೇಜ್ ಕೊಡ್ಲಿಕ್ಕೆ ಎಷ್ಟೋ ಚಿಹ್ನೆಗಳ ರೂಪದಲ್ಲಿ ಆ ಒಂದು ಮೆಸೇಜ್ ಅನ್ನ ಸ್ವೀಕಾರ ಮಾಡುವಂತಹ ಯಂತ್ರಾಂಗಗಳು, ಹಾರ್ಡ್ವೇರ್ ಅನ್ಬೋದು ಅಥವಾ ಸಾಫ್ಟ್ವೇರ್ ಅನ್ಬೋದು, ಅದನ್ನ ನಮ್ ದೇಹದಲ್ಲಿ ಆಗ್ಲೇ ಕಳಿಸಿದ್ದಾರೆ. ಅವು ಗೋಳಾಕಾರದಲ್ಲಿವೆ, ಸುರುಳಿ ಅಂತ ಚಿಹ್ನೆಗಳಿದಾವೆ. ಅದ್ರ ಜೊತೆಗೆ ಅವ್ರು ಹೇಳ್ತಿದ್ದಾರೆ ಸಮ ಮತ್ತು ಘನ ರೂಪಗಳಿದಾವೆ, ರೇಖೆಗಳಿವೆ. ಉದಾಹರಣೆಗೆ ಮರ್ಕೆಬಾ ಅಂತಂದ್ರೆ ಆ ಒಂದು ಪಂಚಮುಖ ಘನಾಕಾರದ ಚಿಹ್ನೆ ಸಹ ನಮ್ಮ ಶರೀರದಲ್ಲಿದೆ. ಹಾರುವ ಸಾಮರ್ಥ್ಯವಿರುವ ಮಾನವಿಗೆ ಈ ಮರ್ಕೆಬಾವೇ ಸಂಕೇತವಾಗಿದೆ. ಯಾವ ಸಾಂಕೇತಿಕ ಚಿಹ್ನೆಯನ್ನು ನಿಮ್ಮಲ್ಲಿ ನಿರ್ಮಿಸಬೇಕೆಂದುಕೊಂಡಿದ್ದೀರೋ ಆ ವಿಷಯವು ನಿಮ್ಮ ದೇಹದ ಪ್ರಣಾಳಿಕೆಯನ್ನು ಮತ್ತು ನಿಮ್ಮ ಸಂಕಲ್ಪವನ್ನು ಆಧರಿಸಿರುತ್ತದೆ. ಎಷ್ಟೋ ಅದ್ಭುತಗಳು ಹಾಗೆ ನಡೆಯುತ್ತವೆ. ಎಷ್ಟೋ ಘನ ಕಾರ್ಯಗಳು ನಿಮ್ಮಿಂದಲೇ ಆವಿಷ್ಕಾರಗೊಳ್ಳುವವು. ಮಾಸ್ಟರ್ಸ್, ಆ ಮರ್ಕೆಬಾ ಅನ್ನೋದು ಏನ್ ಸಾಮರ್ಥ್ಯ ತೋರಿಸುತ್ತೆ ಅಂತಂದ್ರೆ, ನಾವ್ ಕೇಳ್ತೀವಲ್ಲ ಮಾಸ್ಟರ್ಸ್, ಎಷ್ಟೋ ಹಾರುವಂತಹ ಸಾಧು ಸಂತರುಗಳು ಇದ್ದಾರೆ ಅಂತ ಹೇಳ್ಬಿಟ್ಟು, ಆ ಮರ್ಕೆಬಾ ಸಂಕೇತ ಏನಿದೆಯಲ್ಲ ಅವರಲ್ಲಿ, ಆ ದೇಹದ ಪ್ರಣಾಳಿಕೆಯಲ್ಲಿರುವ ಸಾಂಕೇತಿಕ ಚಿಹ್ನೆ ಅವರಲ್ಲಿ ಆ ಒಂದು ಸಾಮರ್ಥ್ಯವನ್ನ ಪಡೆದುಕೊಂಡು ಅವ್ರಿಗೆ ಅಷ್ಟೊಂದು ಅದ್ಭುತ ಶಕ್ತಿಯನ್ನ ತಂದು ಕೊಟ್ಟಿರುತ್ತೆ. ಹಾಗಾಗಿ ಒಬ್ರು ಮಾಸ್ಟರ್ಸ್ ವಿಸ್ಡಮ್ ಶೇರ್ ಮಾಡುವಾಗ ಹೇಳಿದ್ರು ಮಾಸ್ಟರ್ಸ್, ನಮ್ಗೆ ಧ್ಯಾನಕ್ಕೆ ಕುಳಿತಾಗ ನಾವು ಈಗ ಒಂದು ಕೈಯನ್ನ ಲಾಕ್ ಮಾಡ್ಕೊಂಡು ಕಾಲನ್ನ ಲಾಕ್ ಮಾಡ್ಕೊಂಡು ಕುಳಿತುಕೊಳ್ತೀವಲ್ಲ, ನಮ್ ಶರೀರನು ಕೂಡ ನಾವು ಪಿರಾಮಿಡ್ ಶೇಪ್ ನಲ್ಲೇ ಕುಂದ್ರಿಸಿ ಹೆಚ್ಚು ಹೆಚ್ಚು ಧ್ಯಾನ ಮಾಡೋದ್ರಿಂದ ಡೀಪ್ ಆಗಿ ನಾವು ಧ್ಯಾನಕ್ಕೆ ಹೋಗ್ತೀವಿ ಮತ್ತು ಆ ಎನರ್ಜಿಯನ್ನ ಹೆಚ್ಚಿಗೆ ತೆಗೆದುಕೊಳ್ತೀವಿ. ಅದಲ್ಲದೆ ಅವ್ರು ಹೇಳ್ತಿದ್ರು ನಮ್ಗೆ, ನಿಮ್ಗೆ ಯಾವಾದ್ರೂ ಆಧ್ಯಾತ್ಮಿಕ ಚಿಹ್ನೆಗಳಿದ್ರೆ ಅವನ್ನ ಈ ರೀತಿ ರೇಖಾಕಾರಗಳನ್ನ ಹಾಕಿಕೊಂಡು ಜಸ್ಟ್ ಬೆರಳಿಂದ ನಾವು ಆ ತರ ಮಾಡಿ ನಮ್ಮ ಸುತ್ತಮುತ್ತಲು ಅಥವಾ ಆಸ್ಟ್ರಲ್ ಪಿರಾಮಿಡ್ ನನ್ ಮೇಲೆ ಸ್ಥಾಪಿತ ಆಗ್ಲಿ ಅನ್ಕೊಂಡ್ಬಿಟ್ರು ಕೂಡ, ಅದೇ ಆ ಆಸ್ಟ್ರಲ್ ಕ್ರಾಫ್ ಸರ್ಕಲ್ಗಳು ಇರ್ತಾವಲ್ಲ ಮಾಸ್ಟರ್ಸ್, ಅವುಗಳು ಕೂಡ ನನ್ ಮೇಲೆ ರೂಪಿತವಾಗ್ಲಿ ಅಂದ್ರೆ ಸಾಕು, ಆ ಎನರ್ಜಿ ಆ ಫಾರ್ಮ್ ಅಲ್ಲಿ ಆಗ್ಬಿಟ್ಟು ನಮ್ಮನ್ನ ಇನ್ನೂ ಒಂದು ಡೀಪ್ ಲೆವೆಲ್ಗೆ ಏನಂತಂದ್ರೆ ಧ್ಯಾನದ ಸ್ಥಿತಿಗೆ ತಲುಪಿಸ್ತವೆ. ಹಾಗಾಗಿ ಈ ಚಿಹ್ನೆಗಳು ಅಂತಂದ್ರೆ ಆ ಎನರ್ಜಿಯನ್ನ ಕನೆಕ್ಟ್ ಮಾಡಿ ಹಿಡಿಲಿಕ್ಕೆ ನಾವು ಬಳಸುವಂತ ಸಂಕೇತಗಳು ಮಾಸ್ಟರ್ಸ್. ಹಾಗಾಗಿ ನಾವು ಧ್ಯಾನ ಮಾಡ್ಬೇಕಾದ್ರೆ ಎಲ್ರು ಹೇಳ್ತಿರ್ತಾರೆ, ನಾವು ಆಸ್ಟ್ರಲ್ ಪಿರಾಮಿಡ್ ಅನ್ನ, ಆಸ್ಟ್ರಲ್ ಕ್ರಾಪ್ ಸರ್ಕಲ್ಸ್ ಅನ್ನು ಕೂಡ ನಮ್ಮ ಶರೀರದ ಮೇಲೆ ನಿರ್ಮಾಣ ಮಾಡ್ಕೊಂಡು ಕುಳ್ಬೇಕು ಅಂತ. ನಿಮ್ಮಲ್ಲಿ ಹೆಚ್ಚಿನ ಜನಕ್ಕೆ ವರ್ತುಳಾಕಾರ ಚಿಹ್ನೆಗಳೇ ನಿರ್ಮಿಸಲಾಗುತ್ತದೆ. ವೃತ್ತವು ದೈವತ್ವಕ್ಕೂ ಏಕತ್ವಕ್ಕೂ ಪರಿಪೂರ್ಣತೆಗೂ ಸಂಕೇತವಾಗಿದೆ. ನಿಮ್ಮಲ್ಲಿ ಕೆಲವರಿಗೆ ಪಿರಮಿಡ್ ಚಿಹ್ನೆಗಳನ್ನು ನಿರ್ಮಿಸಲಾಗುತ್ತವೆ. ಭೂಮಿಯ ಮೇಲೆ ಎಷ್ಟೋ ಅರಣ್ಯಗಳಲ್ಲಿ ಇಂದಿಗೂ ಬೆಳಕಿಗೆ ಬಾರದ ಪಿರಮಿಡ್ಗಳು ಎಷ್ಟೋ ಇವೆ. ಅವ್ರು ಹೇಳ್ತಿದ್ದಾರೆ ಮಾಸ್ಟರ್ಸ್, ಭೂಮಿ ಮೇಲೆ ಆಲ್ರೆಡಿ ಎಷ್ಟೋ ಪಿರಮಿಡ್ಗಳಿದಾವೆ, ಆದ್ರೆ ನಾವು ದೈವತ್ವಕ್ಕೂ ಏಕತ್ವ ಸ್ಥಿತಿಗೂ ನಾವು ಆ ಒಂದು ವರ್ತುಳ ಆಕಾರವನ್ನ ಬಳಸ್ತೀವಿ. 360 ಡಿಗ್ರಿ ಅನ್ನೋದೇನಂತಂದ್ರೆ ಒಂದು ಪರಿಪೂರ್ಣತೆಯ ಸಂಕೇತ, ಹಾಗಾಗಿ ಅದನ್ನ ಬಳಸ್ತೀವಿ ಅಂತ ಅವರು ಹೇಳ್ತಿದ್ದಾರೆ.
ಅವಧಿಗಳೇ ಇಲ್ಲವೆಂದು ಸಂಪೂರ್ಣವಾಗಿ ನಂಬುತ್ತಿರುವವರಿಗೆ ಪಂಚಮುಖ ಮರ್ಕೆಬಾ ಚಿಹ್ನೆಗಳು ಶರೀರದಲ್ಲೇ ನಿರ್ಮಿತವಾಗುತ್ತವೆ ಎಂದು ತಿಳಿಯುತ್ತದೆ. ವಿಶ್ವದಲ್ಲಿ ಎಲ್ಲಿಗಾದರೂ ಸಶರೀರವಾಗಿ ಪ್ರಯಾಣಿಸಬಲ್ಲ ಸಾಮರ್ಥ್ಯವು ನಿಮಗೆ ಲಭಿಸುತ್ತದೆ. ಹಾಗೆ ಪ್ರಯಾಣಿಸಬೇಕೆನ್ನುವ ತೀವ್ರ ಆಕಾಂಕ್ಷೆ ನಿಮ್ಮಲ್ಲಿದ್ದಾಗಲೇ ಆ ಮರ್ಕೆಬಾ ಚಿಹ್ನವು ನಿರ್ಮಾಣವು ಸಾಧ್ಯವಾಗುತ್ತದೆ. ಶರೀರವು ಭೂಮಿಯ ಮೇಲೆ ಇದ್ದು ಮರೆಯೇ ಇಲ್ಲದ ಚೈತನ್ಯವು ವಿಶ್ವವೆಲ್ಲ ಪ್ರಯಾಣಿಸುತ್ತಿರುವ ಪರಿಸ್ಥಿತಿ ಇದ್ದಾಗ ಒಂದು ಮರ್ಕೆಬಾ ಚಿಹ್ನೆ ನಿರ್ಮಾಣವು ನಿಮ್ಮ ಶರೀರದಲ್ಲಿ ಸಂಭವಿಸುವುದು. ಮಾಸ್ಟರ್ಸ್ ಅವ್ರು ನಮ್ಗೆ ಹೇಳ್ತಿದ್ದಾರೆ, ನಮ್ಮ ಒಂದು ಶರೀರ ಮೀನ್ಸ್ ಭೌತಿಕ ಶರೀರ ಇಲ್ಲೇ ಇದ್ರೂ ಕೂಡ ನಮ್ಮ ಒಂದು ಸೂಕ್ಷ್ಮ ಶರೀರ ಬೇರೆ ಬೇರೆ ಕಡೆ ಹೋಗಿ ಆಸ್ಟ್ರಲ್ ಟ್ರಾವೆಲ್ ಮಾಡಿ ಬರುತ್ತಲ್ಲ, ಅವಾಗೂ ಕೂಡ ನಮ್ಗೆ ಈ ಮರ್ಕೆಬಾ ಚಿಹ್ನೆಗಳು ನಮ್ ಶರೀರದಲ್ಲಿ ಜಾಗೃತ ಆಗಿರ್ತವೆ ಅಂತ ಅವರು ನಮ್ಗೆ ಹೇಳ್ತಿದ್ದಾರೆ ಮಾಸ್ಟರ್ಸ್. ಅದಲ್ಲದೆ ಶರೀರವು ಭೂಮಿಯ ಮೇಲೆ ಇದ್ರೆ ಆ ಒಂದು ಚೈತನ್ಯ ಏನ್ ಆಸ್ಟ್ರಲ್ ಟ್ರಾವೆಲ್ ಮಾಡುತ್ತಲ್ಲ, ಆ ಮರ್ಕಬಾ ಚಿಹ್ನೆನೇ ಅದಕ್ಕೆ ಕಾರಣ, ಮೀನ್ಸ್ ಆ ಒಂದು ಶಕ್ತಿ ಚೈತನ್ಯನೇ ಅದಕ್ಕೆ ಕಾರಣ ಅಂತ ಅವರು ಹೇಳ್ತಿದ್ದಾರೆ ಮಾಸ್ಟರ್ಸ್. ನಿಮಗೆ ಬೇಕಾದ ರೂಪವನ್ನು ನೀವು ಕೋರುವ ಅವಕಾಶ ನಿಮಗೆ ಇಲ್ಲ, ಆದರೆ ನೀವು ಕೋರಿಕೊಳ್ಳುವ ಜೀವನವನ್ನು ಹೊಂದುವ ಸ್ವೇಚ್ಛೆ ನಿಮಗಿದೆ. ಆ ಸ್ವೇಚ್ಛೆಯ ಕಾಂತಿ ಭಾಗದಲ್ಲಿ ಒಂದು ಅಂಶವನ್ನು ಸ್ವೀಕರಿಸುವ ಸಾಮರ್ಥ್ಯದಿಂದ ನಿಮ್ಮ ಶರೀರವು ನಿರ್ಮಿಸುತ್ತದೆ. ಮಾಸ್ಟರ್ಸ್ ಅವ್ರು ಹೇಳ್ತಿದ್ದಾರೆ, ನಿಮ್ಗೆ ಬೇಕಾದ ರೂಪವನ್ನ ಈ ಸದ್ಯದ ಮಟ್ಟಿಗೆ ತೆಗೆದುಕೊಳ್ಳುವುದು ಅಸಾಧ್ಯವಾದ್ರೂ ಕೂಡ ನೀವು ಇಷ್ಟಪಟ್ಟಂತ ಜೀವನವನ್ನು ಹೊಂದುವ ಸ್ವೇಚ್ಛೆ ಮೀನ್ಸ್ ಅಧಿಕಾರ ನಿಮ್ಗಿದೆ. ಹಾಗಾಗಿ ಒಂದು ದಿನದಲ್ಲಿ ನಿಮಗೇನು ಬೇಕೋ ನೀವು ಕೋರಿಕೊಳ್ಳಬಹುದು. ಆ ಬೇಡಿಕೆ ಆ ಚಿಹ್ನೆಗಳಿಗೆ ದಾರಿ ಹುಡುಕುತ್ತದೆ. ಆ ಶಕ್ತಿಗಳ ಕಲ್ಯಾಣ ಕ್ರಮವಾಗಿ ಕಾಂತಿ ವರ್ಣಮಾಲೆಯಲ್ಲಿನ ಅಕ್ಷರವನ್ನು ನೀವು ಅಧ್ಯಯನ ಮಾಡಬಲ್ಲಿರಿ. ಕಾಂತಿ ಭಾಷೆಯನ್ನು ಪೂರ್ತಿಯಾಗಿ ಕಲಿಯಬಲ್ಲವರಾಗುತ್ತೀರಿ. ಹೀಗೆ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಮಾಸ್ಟರ್ಸ್, ನಾವು ದಿನ ದಿನ ಈ ಒಂದು ಧ್ಯಾನ ಸ್ಥಿತಿಯಲ್ಲಿ ಆ ಒಂದು ಎನರ್ಜಿಗೆ ಕನೆಕ್ಟ್ ಆಗ್ತಾ ಆ ಚಿಹ್ನೆಗಳು ನನ್ಗೆ ಸರಿಯಾಗಿ ಅರ್ಥ ಬೇಕು ಅಂತ ನಾನೇನಾದ್ರೂ ಅನ್ಕೊಂಡ್ರೆ ಆ ಚಿಹ್ನೆಗಳು ಇರುವ ದಾರಿಗೆ ನಮ್ಮನ್ನ ಕರೆದುಕೊಂಡು ಹೋಗಿ ಆ ಕಾಂತಿ ವರ್ಣಮಾಲೆಯಲ್ಲಿರೋ ಅಕ್ಷರಗಳನ್ನ ನಾನು ತಿಳಿದುಕೊಂಡ ಅದ್ರ ಅಧ್ಯಯನವನ್ನ ಮಾಡ್ತೀನಿ. ಆವಾಗ ನಾವು ಅಕ್ಷರದ ವರ್ಣಮಾಲೆ ಕಲಿತ ಮೇಲೆ ಆ ಕಾಂತಿ ಭಾಷೆಯ ಎಲ್ಲ ವಿಷಯಗಳನ್ನ ನಾನು ತಿಳಿದುಕೊಳ್ಳಿಕ್ಕೆ ಸಮರ್ಥಳಾಗ್ತೀನಿ. ಹೆಸರುಗಳಲ್ಲದ ರೂಪಗಳೆಷ್ಟೋ ಇವೆ, ಅವನ್ನು ನೀವು ಗುರುತಿಸಿ ಅರ್ಥ ಮಾಡಿಕೊಳ್ಳಬೇಕು. ಆದರೆ ಅವುಗಳಲ್ಲಿನ ಕೆಲವು ರೂಪಾಂತರಗಳನ್ನು ಅರ್ಥ ಮಾಡಿಕೊಳ್ಳಲಾರಿರಿ. ಮರಸುತ್ತು ರೂಪಕಾಂತಿ ಭಾಷೆಯಲ್ಲಿ ಮತ್ತೊಂದು ಮುಖ್ಯವಾದ ಅಂಶವು ಅದು ಆತ್ಮದಿಂದ ಅನಂತತ್ವಕ್ಕೆ ಸೇತುವಾಗಿದೆ. ಆ ಮರಸುತ್ತು ರೇಖೆಯಲ್ಲಿ ನೀವು ಪ್ರಯಾಣಿಸುತ್ತಿರುವಾಗ ಆ ಪ್ರಯಾಣವು ಅನಂತವಾಗಿ ಕಾಣಿಸುತ್ತಿರುತ್ತದೆ. ನಿಮ್ಮ ಆತ್ಮದ ಒಳಕ್ಕೆ ಪ್ರಯಾಣವು ಅನಂತವಾಗಿದೆ. ಬಾಹ್ಯದಲ್ಲಿ ನಿಮ್ಮ ಪ್ರಯಾಣವೂ ಸಹ ಅನಂತವೆಂದು ಈ ಮರಸುತ್ತು ರೂಪವು ಸಾಂಕೇತಿಕವಾಗಿ ತಿಳಿಸುತ್ತದೆ. ನಿಮ್ಮ ಚೈತನ್ಯವು ಬಾಹ್ಯದೊಳಕ್ಕೂ ಅಂತರಂಗಕ್ಕೂ ಸಹ ಅನಂತವಾಗಿ ಸಾಗುತ್ತಾ ಅವಿಚ್ಛಿನ್ನವಾಗಿ ಇರುವುದೆನ್ನುವ ಸತ್ಯಕ್ಕೆ ಇದು ಸಂಕೇತವಾಗಿದೆ. ಮರಸುತ್ತು ಅಂತಂದ್ರೆ ನಾವು ಧ್ಯಾನ ಕುಳಿತುಕೊಂಡಾಗ ನಮ್ಗೆ ಎಷ್ಟೋ ವಿಜನ್ಸ್ಗಳು ಕಾಣ್ತಾ ಇರ್ತವೆ. ಅದ್ರಲ್ಲಿ ನಮ್ಗೆ ಒಂದು ವರ್ತುಳಾಕಾರದ ಒಂದು ಒಂದು ಪೈಪ್ ಆಕಾರ ಅನ್ಬೋದು. ಆ ಒಂದು ಎಷ್ಟೊಂದು ಉದ್ದವಾದ ಸುರುಳಿ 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 ಕಾಣಿಸ್ತಾ ಇರುತ್ತೆ. ಅದಕ್ಕೆ ಅವ್ರು ನಮ್ಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಮರಸುತ್ತು ಅಂತ ಹೇಳ್ತಿದ್ದಾರೆ. ಇದು ಕೂಡ ಒಂದು ಕಾಂತಿ ಭಾಷೆ. ಅದು ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ಆತ್ಮವನ್ನ ಅನಂತತ್ವಕ್ಕೆ ಅದು ಕನೆಕ್ಟ್ ಮಾಡುವ ಒಂದು ಸೇತುವೆ ಅಂತ ಅವರು ಹೇಳ್ತಿದ್ದಾರೆ. ಈ ಒಂದು ನಾವು ಏನ್ ಮಾಡ್ತೀವಿ, ಧ್ಯಾನಕ್ಕೆ ಕುಳಿತಾಗ ಅದ್ರೊಳಗೆ ಮಾಸ್ಟರ್ಸ್, ಹಿರಿಯ ಮಾಸ್ಟರ್ಸ್ಗಳು ಹೇಳೋದನ್ನ ಕೇಳ್ತಾ ಇದ್ವಿ. ನಾವು ಧ್ಯಾನಕ್ಕೆ ಕುಂತಾಗ ಆ ತರ ಎನರ್ಜಿ ನಮ್ಗೆ ರೇಖೆ ಕಾಣಿಸ್ತಾ ಹೋದ್ರೆ ನಾನ್ ಅನ್ಕೋಬೇಕಂತೆ, ಸರಿ ನನ್ನ ಆತ್ಮ ಅದ್ರಲ್ಲಿ ಪ್ರಯಾಣಿಸ್ಲಿ, ಅದು ಎಲ್ಲಿ ತಲುಪಿಸುತ್ತೋ ಅಲ್ಲಿ ನಾನು ಹೋಗ್ಲಿಕ್ಕೆ ಸಿದ್ಧಳಿದ್ದೀನಿ ಅಂತ ನಾನು ಏನಾದ್ರು ಅನ್ಕೊಂಡ್ರೆ ನನ್ನ ಅದ ಒಂದು ಪ್ರಯಾಣ ಏನಾಗುತ್ತೆ, ಆತ್ಮದ ಪ್ರಯಾಣ ಆ ಒಂದು ಮರಸುತ್ತು ಅಥವಾ ಆ ಒಂದು ಶಕ್ತಿಯಲ್ಲಿ ನನ್ನ ಪ್ರಯಾಣ ಮುಂದುವರಿಯುತ್ತೆ. ಅದು ನಮ್ಮನ್ನ ಆತ್ಮದಿಂದ ಅನಂತತ್ವಕ್ಕೆ ಕರೆದುಕೊಂಡು ಹೋಗ್ತಾ, ಬಾಹ್ಯದಲ್ಲಿ ಅದ್ ಏನ್ ಅನ್ಸುತ್ತೆ ಅಂತಂದ್ರೆ ನಾನು ಇಲ್ಲೇ ಇದ್ದೀನಿ ಅನ್ಸ್ತೈತೆ, ಬಟ್ ನನ್ನ ಆತ್ಮ ಅಲ್ಲಿ ತನ್ನ ಪ್ರಯಾಣವನ್ನ ಮುಂದುವರಿಸಿ ಆ ಚೈತನ್ಯವನ್ನ ತೆಗೆದುಕೊಂಡ್ಲಿಕ್ಕೆ ಅದು ಅನಂತವಾಗಿ ಸಾಕ್ತಾ ಇರುತ್ತೆ ಅಂತ ಅವ್ರು ಇಲ್ಲಿ ಹೇಳ್ತಿದ್ದಾರೆ ಮಾಸ್ಟರ್ಸ್. ಮಾಸ್ಟರ್ಸ್, ಇಲ್ಲಿವರೆಗೂ ನಕ್ಷತ್ರ ಮಿತ್ರರಲ್ಲಿ ಕಾಂತಿ ಭಾಷೆ ಅನ್ನುವಂತಹ 17ನೇ ಅಧ್ಯಾಯದ ಸ್ವಲ್ಪ ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳೋ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ, ಅದೇ ರೀತಿ Grand master Prabodh Achyuta ಗುರುಗಳಿಗೂ ಆತ್ಮವಂದನೆಗಳನ್ನು ತಿಳಿಸುತ್ತಾ over to Shiva sir. Thank you so much.